ನಮಸ್ಕಾರ. ಇಂದು ಭಾದ್ರಪದ ಮಾಸ ಶುಕ್ಲ ಪಕ್ಷದ ಪಂಚಮಿ ತಿಥಿ. ಏನು ವಿಶೇಷ ಅಂತ ಕೇಳ್ತೀರಾ? ಧರ್ಮಶಾಸ್ತ್ರದಲ್ಲಿ ಇಂದು ಸಪ್ತ ಋಷಿಗಳ ಪೂಜೆ ಮಾಡಲು ಮಹತ್ವದ ಉಲ್ಲೇಖ ನೀಡಲಾಗಿದೆ. ಸಪ್ತರ್ಷಿಗಳಾದ ಕಶ್ಯಪ, ಅತ್ರಿ, ಭಾರದ್ವಾಜ, ವಿಶ್ವಾಮಿತ್ರ, ಗೌತಮ, ಜಮದಗ್ನಿ, ವಶಿಷ್ಠರು ಹಾಗೂ ವಶಿಷ್ಠರ ಪತ್ನಿ ಅರುಂಧತಿಯ ವಿದ್ವತ್ ಪೂಜೆಯನ್ನು ಈ ದಿನ ಮಾಡಿ ಈ ವೃತದ ಕಥೆ ಓದಿದರೆ ಅಥವಾ ಕೇಳಿದರೆ ಸಂಪೂರ್ಣ ಶುಭ ಪ್ರಾಪ್ತಿಯಾಗುತ್ತದೆ. ಈ ವೃತದಿಂದ ಸ್ತ್ರೀಯರು ರಜಸ್ವಾಲೆ ದೋಷದಿಂದ ಮುಕ್ತರಾಗುತ್ತಾರೆ. ಜೀವನದ ಕಷ್ಟ ದುಃಖಗಳು ಸಂಪೂರ್ಣ ದಗ್ಧವಾಗಿ ಹೋಗುತ್ತವೆ. ಈ ಪವಿತ್ರ ವೃತದ ರಸಸ್ವಾದ ಪಡೆಯೋಣವೇ? ಒಂದಾನೊಂದು ಕಾಲದಲ್ಲಿ ಒಬ್ಬ ಬ್ರಾಹ್ಮಣ ತನ್ನ ಪತ್ನಿ ಪುತ್ರರೊಂದಿಗೆ ಒಂದು ನಗರದಲ್ಲಿ ವಾಸವಾಗಿದ್ದನು. ಒಂದು ದಿನ ಆ ಬ್ರಾಹ್ಮಣ ಹಲವು ಋಷಿಗಳಿಗೆ ಭೋಜನಕ್ಕಾಗಿ ಆಮಂತ್ರಣ ನೀಡಿದನು. ಪತಿ ಪತ್ನಿಯರು ಸೇರಿ ಭಕ್ತಿಯಿಂದ ಭೋಜನದ ತಯಾರಿ ಮಾಡಹತ್ತಿದರು. ಆದರೆ ಅದೇ ಸಮಯಕ್ಕೆ ಪತ್ನಿಗೆ ರಜಸ್ವಾಲೆಯಾಯಿತು, ಅಂದರೆ ಮುಟ್ಟಿನ ತೊಂದರೆಯಾಯಿತು. ಇನ್ನೇನು ಕೆಲವೇ ಸಮಯದಲ್ಲಿ ಋಷಿಗಳು ಬರಲಿದ್ದಾರೆ, ಋಷಿ ಭೋಜನ ಆಗದಿದ್ದರೆ ಅನರ್ಥವಾದೀತು ಎಂದು ಯೋಚಿಸಿ ಭಯಭೀತಳಾದಳು. ದಾರಿ ತಿಳಿಯದೆ ಆಪತ್ಕಾಲದಲ್ಲಿ ಆದವನೇ ನೆಂಟ ಎಂದು ತಿಳಿದು ತನ್ನ ಆತ್ಮೀಯ ಗೆಳತಿಯ ಹತ್ತಿರ ಈ ವಿಷಯಕ್ಕೆ ಉಪಾಯ ಕೇಳಿದಳು. ಗೆಳತಿ, ಯೋಚಿಸಬೇಡ ಸಖಿ, ನೀನು ಈಗ ಏಳು ಸಲ ಸ್ನಾನ ಮಾಡು ಮತ್ತು ಬಟ್ಟೆ ಬದಲಿಸು, ನಂತರ ಅಡುಗೆ ಮಾಡು ಎಂದು ಸಲಹೆ ನೀಡಿದಳು. ಸಖಿಯು ಹೇಳಿದಂತೆ ಬ್ರಾಹ್ಮಣನ ಪತ್ನಿ ಅಡುಗೆ ಮಾಡಿದಳು. ಅಷ್ಟರಲ್ಲಿ ಆಮಂತ್ರಿತ ಋಷಿಗಳು ಮನೆಗೆ ಬಂದರು. ಬ್ರಾಹ್ಮಣ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸಿ ಅರ್ಘ್ಯ ಪಾದ್ಯಾದಿಗಳನ್ನು ನೀಡಿ ಭೋಜನಕ್ಕೆ ಅಣಿಗೊಳಿಸಿದನು. ಎಲೆ ಹಾಕಿ ಊಟ ಉಣಬಡಿಸಿದನು. ಧ್ಯಾನಾಸಕ್ತರಾಗಿ ಕುಳಿತ ಋಷಿಗಳು ಇನ್ನೇನು ಊಟ ಪ್ರಾರಂಭಿಸಬೇಕು, ಎಲೆ ಕಡೆ ನೋಡಿ ಗಾಬರಿಯಾದರು. ಉಣಬಡಿಸಿದ ಅನ್ನದಲ್ಲಿ ಕ್ರಿಮಿಕೀಟಗಳು ಇವೆ. ತಮ್ಮ ದಿವ್ಯ ದೃಷ್ಟಿಯಿಂದ ಇದರ ಕಾರಣ ತಿಳಿದಾಗ ಕೋಪ ಬಂದು ಬ್ರಾಹ್ಮಣ ಹಾಗೂ ಅವನ ಪತ್ನಿಗೆ ಶಾಪವನ್ನು ಕೊಟ್ಟೇ ಬಿಟ್ಟರು. ಋಷಿಗಳ ಶಾಪದಿಂದ ಬ್ರಾಹ್ಮಣ ಹಾಗೂ ಅವನ ಪತ್ನಿ ತಮ್ಮ ಮುಂದಿನ ಜನ್ಮದಲ್ಲಿ ತಮ್ಮ ಮಗನ ಮನೆಯಲ್ಲೇ ಬ್ರಾಹ್ಮಣ ಎತ್ತಾಗಿಯೂ ಅವನ ಪತ್ನಿಯು ಶ್ವಾನವಾಗಿಯೂ ಜನ್ಮ ತಳೆದರು. ಆದರೆ ಹಿಂದಿನ ಜನ್ಮದ ಸುಕೃತ ಫಲದಿಂದ ಅವರು ಪ್ರಾಣಿಯ ಭಾಷೆಯಲ್ಲಿ ಮಾತನಾಡುತ್ತಿದ್ದರು. ತಮ್ಮ ಹಿಂದಿನ ಜನ್ಮದ ಸ್ಮೃತಿಯೂ ಅವರಲ್ಲಿತ್ತು. ಒಂದು ದಿನ ಆ ಮಗ ತಮ್ಮ ತಂದೆ ತಾಯಿಯರ ಶ್ರಾದ್ದ ಮಾಡುವ ತಯಾರಿ ಮಾಡುತ್ತಿದ್ದನು.
ಅವರ ಮಗ ಸಾತ್ವಿಕನಾಗಿಯೂ ಧಾರ್ಮಿಕನಾಗಿಯೂ ಇದ್ದು ಶ್ರದ್ಧೆಯಿಂದ ಶ್ರಾದ್ದ ತಯಾರಿ ಮಾಡುತ್ತಾ ಬ್ರಾಹ್ಮಣರಿಗೆ ಭೋಜನಕ್ಕೆ ಆಮಂತ್ರಿಸಿದ್ದನು. ಆ ವಿಷಯ ಅರಿತ ಶ್ವಾನ ತನ್ನ ಪತಿಯ ಬಳಿಗೆ ಬಂದು, ಇವತ್ತು ನಾವು ಹೊಟ್ಟೆ ತುಂಬ ಊಟ ಪಡೆಯುತ್ತೇವೆ, ಖೀರು ಸಹಿತ ಅನೇಕ ಖಾದ್ಯಗಳ ರುಚಿ ನೋಡಬಹುದು ಎಂದು ಸಂತಸದಿಂದ ಹೇಳಿತು. ಶ್ರಾದ್ದ ತಯಾರಿ ನಡೆಸಿದ ಮನೆ ಮಾಲಕಿ ಅಡಿಗೆ ಮಾಡುತ್ತಾ ಏನೋ ಕೆಲಸದ ನಿಮಿತ್ತ ಸ್ವಲ್ಪ ಸಮಯ ಹೊರಗೆ ಹೋದಳು. ಶ್ವಾನ ಜೊಲ್ಲು ಸುರಿಸುತ್ತಾ ಮನೆಯ ಕಡೆ ನೋಡುತ್ತಲೇ ಕುಳಿತಿತ್ತು. ಆಗ ಬೇಲಿಯದ್ದಿಲ್ ಬೇಲಿಯಲ್ಲಿದ್ದ ಒಂದು ವಿಷದ ಹಾವು ನೋಡು ನೋಡುವಷ್ಟರಲ್ಲಿ ಮನೆಯ ಒಳಗಡೆ ಹೋಯಿತು. ಅಡುಗೆ ಮನೆಯನ್ನೂ ಸೇರಿ ಖೀರು ತುಂಬಿದ ಪಾತ್ರೆಗೆ ವಿಷ ಕಕ್ಕೇ ಬಿಟ್ಟಿತು. ಇದನ್ನು ನೋಡಿ ನಾಯಿ ಗಾಬರಿಯಾಗಿ ವಿಷಪೂರಿತ ಈ ಖೀರನ್ನು ಆಮಂತ್ರಿತರೆಲ್ಲ ಮನೆಯಲ್ಲ ಮನೆಯವರೆಲ್ಲ ಸೇವಿಸಿದರೆ ಎಂದು ಯೋಚಿಸಿತು. ಏನು ಮಾಡಲಿ ಎಂದು ಆಲೋಚಿಸಲು ಸಮಯವಿಲ್ಲ. ಉಪಾಯವನ್ನು ತಪ್ಪಿಸಿ ಅಪಾಯವನ್ನು ತಪ್ಪಿಸಿದರಾಯಿತು ಎಂದು ಯೋಚಿಸಿ ಖೀರಿನ ಪಾತ್ರೆಯ ಬಾಯಿಗೆ ಬಾಯಿ ಹಾಕೇ ಬಿಟ್ಟಿತು. ಅಷ್ಟರಲ್ಲಿ ಅಡುಗೆ ಮನೆಗೆ ಸಾಧ್ವಿ ಬಂದೇ ಬಿಟ್ಟಳು. ಹಿಂದು ಮುಂದು ಆಲೋಚನೆ ಮಾಡದ ಆ ಸಾಧ್ವಿ ಬ್ರಾಹ್ಮಣರ ಭೋಜನಕ್ಕೆ ಸಿದ್ಧಪಡಿಸಿದ ಆಹಾರ ಶ್ವಾನದ ಪಾಯ ಪಾಲಾಯಿತಲ್ಲ ಎಂದು ಸಿಟ್ಟಿನಿಂದ ಉರಿಯುತ್ತಿರುವ ಸೌದೆಯಿಂದ ನನ್ನ ಆ ಶ್ವಾನಕ್ಕೆ ಚೆನ್ನಾಗಿ ಬಾರಿಸಿದಳು. ನಾಯಿ ತಪ್ಪು ಮಾಡದಿದ್ದರೂ ಪ್ರಾರಬ್ಧ ಕರ್ಮದಿಂದ ದುಃಖ ಅನುಭವಿಸಬೇಕಾಯಿತು. ಅಂದು ಸಾಧ್ವಿ ಪುನಃ ಅಡುಗೆ ಮಾಡಿ ಶ್ರದ್ಧೆಯಿಂದ ನಿರ್ವಿಘ್ನವಾಗಿ ಶ್ರಾದ್ದ ನಡೆಯುವಂತೆ ಮಾಡಿದಳು. ಆದರೆ ಕೆಲಸದ ಒತ್ತಡದಲ್ಲಿ ಎತ್ತಿಗೂ ನಾಯಿಗೂ ಆಹಾರ ನೀಡಲಿಲ್ಲ. ಆ ರಾತ್ರಿ ಆ ನಾಯಿ ತನ್ನ ಪೂರ್ವಜನ್ಮದ ಪತಿಯ ಹತ್ತಿರ ಬಂದಿತು. ತನ್ನ ಪತಿಯ ಹತ್ತಿರ ಮಾತನಾಡುತ್ತಾ, ಇಂದು ನಮ್ಮ ಮಗ ನಮಗೆ ಆಹಾರವನ್ನು ನೀಡಿಲ್ ನೀಡಲಿಲ್ಲ. ಸೊಸೆ ಮನಿದಡಿಯೇ ಮನದಣಿಯೇ ಬಡಿದಳು. ಕೆಲಸದ ಭರದಲ್ಲಿ ಹೊಲದಲ್ಲಿ ಕಷ್ಟಪಟ್ಟು ದುಡಿಯುತ್ತಿರುವಂಥ ನಿಮಗೂ ಆಹಾರ ನೀಡದೇ ಇರುವುದರಿಂದ ಅವನು ಮಾಡಿದ ಶ್ರಾದ್ದದ ಫಲ ನಿಷ್ಫಲವಾಯಿತಲ್ಲ ಎಂದು ರೋದಿಸಹತ್ತಿತು. ಕಣ್ಣರಿಯದಿದ್ದರೂ ಕರುಳರಿಯುತ್ತದೆ ಎಂಬಂತೆ ಒಳಗೆ ಮಲಗಿದ್ದ ಸದಾಚಾರಿ ಬ್ರಾಹ್ಮಣನಿಗೆ ನಿದ್ರೆಯೇ ಬರಲಿಲ್ಲ. ಅವನು ಹೊರಗೆ ಬಂದು ಬಂದ. ಪ್ರಾಣಿಗಳ ಭಾಷೆ ಅರಿತಿದ್ದವನು ಪ್ರಾಣಿಗಳೆರಡರ ಮಾತು ಆಲಿಸಿ ಅಪಾರ ದುಃಖಿತನಾದನು. ಮನ ಕರಗಿ ಪ್ರಾಣಿಗಳ ಮೈದಡವಿ ಅವುಗಳ ಮನದಿಚ್ಛೆಯಂತೆ ಆಹಾರ ನೀಡಿದನು. ಆದರೆ ತಂದೆ ತಾಯಿಗೆ ಒದಗಿದ ದುರ್ಗತಿ ಕಂಡು ನಿದ್ರೆ ಬರದೆ ಹೊರಳಾಡ ಹತ್ತಿದನು. ಬೆಳಗಾಗುತ್ತಲೇ ಋಷಿಮುನಿಗಳಿರುವ ಅರಣ್ಯದ ತಾಣಕ್ಕೆ ಪಾದ ಬೆಳೆಸೇ ಬಿಟ್ಟನು. ಋಷಿಗಳನ್ನು ಕಂಡು ತನ್ನ ತಂದೆ ತಾಯಿ ಯಾವುದೋ ಪ್ರಾರಬ್ಧ ಕರ್ಮದಿಂದ ಪ್ರಾಣಿಯೋನಿಯಲ್ಲಿ ಜನಿಸಿ ಸಂಕಟ ಪಡುತ್ತಿರುವ ಬಗ್ಗೆ ಅರಿಕೆ ಮಾಡಿಕೊಂಡನು. ದಯವಿಟ್ಟು ಇದಕ್ಕೆ ಪರಿಹಾರ ಉಂಟೇ ಎಂದು ಪ್ರಾರ್ಥಿಸಿದನು. ಬ್ರಾಹ್ಮಣನ ಮಾತನ್ನು ಆಲಿಸಿದಂಥ ಋಷಿಗಳು ಬ್ರಾಹ್ಮಣನಿಗೆ, ನೀನು ನಿನ್ನ ಸಾಧ್ವಿ ಪತ್ನಿಯೊಂದಿಗೆ ಋಷಿಪಂಚಮಿ ವೃತವನ್ನು ಧಾರಣೆ ಮಾಡು ಎಂದು ವೃತದ ನಿಯಮಗಳನ್ನು, ಆಚರಣೆಯ ವಿಧಿವಿಧಾನಗಳನ್ನೆಲ್ಲ ತಿಳಿಸಿದರು. ಅದರಂತೆ ಬ್ರಾಹ್ಮಣ ಋಷಿಪಂಚಮಿ ವೃತವನ್ನು ಧಾರಣೆ ಮಾಡಿ ನದಿಯ ದಂಡೆಯಲ್ಲಿ ಸಪ್ತ ಋಷಿಗಳ ಪೂಜೆ ಮಾಡಿ ಯಥಾವತ್ತಾಗಿ ಉದ್ಯಾಪನೆಯನ್ನೂ ಮಾಡಿದನು. ಇದರಿಂದ ಸಂತುಷ್ಟರಾದ ಸಪ್ತ ಋಷಿಗಳು ಅವನ ತಂದೆ ತಾಯಿಯ ಶಾಪ ವಿಮೋಚನೆ ಮಾಡಿ ಅವರಿಗೆ ಸದ್ಗತಿ ಒದಗಿಸಿದರು. ಇದರ ಫಲದಿಂದ ಆ ಬ್ರಾಹ್ಮಣ ಜನ್ಮಾಂತರಗಳಲ್ಲಿ ಸುಖ ಸಮೃದ್ಧಿಯಿಂದ ಕೂಡಿದವನಾದನು. ಶ್ರೀ ಶ್ರೀ ಕೃಷ್ಣಾರ್ಪಣ ಮಸ್ತು. ಸ್ನೇಹಿತರೆ, ಕೇಳಿದಿರೆಲ್ಲ ಅರಿತು ಅರಿತು ಮಾಡುವ ತಪ್ಪಿನ ಫಲವನ್ನು. ನರ್ಮ ನರಜನ್ಮ ಬಂದಿದೆ, ಅರಿತು ನಡೆಯೋಣವೇ. ನಿಮಗಿದು ನನ್ನ ನಮಸ್ಕಾರ.